Welcome back to VG Creations. ಇವತ್ತಿನ ಟಾಪಿಕ್ ಏನು ಅಂದ್ರೆ, 2026 ಮಿನಿ ಆಕ್ಷನ್ ಮುಂದೆ ಬರ್ತದೆ. ಆ ಆಕ್ಷನ್ ಅಲ್ಲಿ ನಮ್ಮ RCB ಅವರು ಯಾರ್ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ನಾವು ನಿಮ್ಗೆ ತಿಳಿಸ್ಕೊಡ್ತೀರಿ. ಗಣೇಶ್, ನಮ್ಗೆ ಅವೈಲಬಲ್ ಇರೋ ಸ್ಲಾಟ್ಸ್ 8. ಅದರಲ್ಲಿ ನಮ್ಗೆ ಫಾರಿನ್ ಸ್ಲಾಟ್ಸ್ ಎರಡು ಅವಶ್ಯಕತೆ ಇದೆ. ಒಂದು ಮೇನ್ ಆಲ್ರೌಂಡರ್ ಬೇಕು. ಅದರಲ್ಲಿ ನಾವು ಬಿಗ್ ನೇಮ್ಸ್ ನೋಡೋದಾದ್ರೆ ಆಂಡ್ರಿ ರೊಸೆಲ್ ಅವರು. ಇವ್ರ ಬಗ್ಗೆ ಏನ್ ಹೇಳ್ತೀಯಾ?
ರಸಲ್ ಅವರು ಲಾಸ್ಟ್ ಇಯರ್ KKR ಆಡಿದ್ರು. ಸೊ ಈ ಸೀಸನ್ ಅಲ್ಲಿ ಅವರು ರಿಲೀಸ್ ಮಾಡಿದ್ದಾರೆ. ಮಿನಿ ಆಕ್ಷನ್ ಅಲ್ಲಿ ನಮ್ಮ RCB ಅವರು ಇವ್ರನ್ನ ಬೈ ಮಾಡ್ಬೇಕಂದ್ರೆ ಮಿನಿಮಮ್ 8ರಿಂದ 10 ಕೋಟಿ ಕೊಡ್ಲೇಬೇಕಾಗತ್ತೆ. ಸೊ ನನ್ನ ಪ್ರಕಾರ ನಮ್ಮ RCBಗೆ 16.40 ಕ್ರೋರ್ಸ್ ಅಷ್ಟೇ ಇರೋದು. ಸೊ ಇವರು ನಮ್ಮ ಬಜೆಟ್ಗೆ ಸಿಗೋದು ಡೌಟು. ಇನ್ ಕೇಸ್ ಏನಾದ್ರು ಇವ್ರನ್ನ ಬೈ ಮಾಡ್ಬೇಕಾದ್ರೆ ಒಂದು 5ರಿಂದ 6 ಕೋಟಿ ಒಳಗಡೆ ಬೈ ಮಾಡ್ಬೇಕಾಗತ್ತೆ. ಸೊ ನನ್ನ ಪ್ರಕಾರ ಇವ್ರನ್ನ ಬೈ ಮಾಡೋದು ತುಂಬಾ ಕಡಿಮೆ ಚಾನ್ಸಸ್. ಯಾಕಂತಂದ್ರೆ ಬಜೆಟ್ ಇಲ್ಲ ನಮ್ಮ ಹತ್ರ. ಸೊ ಆದ್ರಿಂದ ಇವ್ರನ್ನ ಬೈ ಮಾಡೋ ಚಾನ್ಸಸ್ ತುಂಬಾ ಕಡಿಮೆ. ನಿಮ್ಮ ಪ್ರಕಾರ ಇವ್ರನ್ನ ಬೈ ಮಾಡ್ತಾರಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಇನ್ನು ಎರಡನೇ ಪ್ಲೇಯರು ವೆಂಕಟೇಶ್ ಅಯ್ಯರ್. ಸೊ ಇವರು ಹೈಯೆಸ್ಟ್ ಹೋಗಿದ್ರು ಲಾಸ್ಟ್ ಸೀಸನ್ 20+ ಕ್ರೋರ್ಗೆ. ಸೊ ಈ ಸೀಸನ್ ಅಲ್ಲಿ ಬೈ ಮಾಡ್ತಾರಾ ಇಲ್ವಾ ಅಂತ ನಮ್ಮ ವಿನಯ್ ಅವ್ರು ತಿಳಿಸ್ಕೊಡ್ಬೇಕು ನಮ್ಗೆ.
ನನಗನ್ಸ್ದಂಗೆ ನಮ್ಮ ಹತ್ರ ಇರೋ ಬಜೆಟ್ಗೆ ಇವರು ವೆಂಕಟೇಶ್ ಅಯ್ಯರು ಇಂಡಿಯನ್ ಆಲ್ರೌಂಡರು, ಬೆಸ್ಟ್ ಬ್ಯಾಟರ್, ಚೆನ್ನಾಗಿ ಫಿನಿಶು ಮಾಡ್ತಾರೆ, ಸಿಚುವೇಶನ್ ತಕ್ಕಂಗೆ ಆಡ್ತಾರೆ. ಹಾಗಾಗಿ ಇವರು ನಮ್ಮ ಬಜೆಟ್ಗೆ ಸಿಕ್ಕಿದ್ರೆ, ಲೆಸ್ ದೆನ್ 8 ಕ್ರೋರ್ಸ್ ಸಿಕ್ಕಿದ್ರೆ ಒಳ್ಳೆ ಪ್ಲೇಯರೇ ತಗೋಬಹುದು. ನನಗನ್ಸ್ದಂಗೆ ಇವ್ರು 10 ಪ್ಲಸ್ಸೇ ಹೋಗ್ತಾರೆ. ಹಾಗಾಗಿ ನಮ್ಗೆ ಇವರು ಸಿಗಲ್ಲ ಆಕ್ಷನ್ ಅಲ್ಲಿ.
ಹೌದು, ತುಂಬಾನೇ ಕಡಿಮೆ ಚಾನ್ಸಸ್. ಯಾಕಂತಂದ್ರೆ ಒಂದು ಇಂಡಿಯನ್ ಆಲ್ರೌಂಡರ್ ನ ಎಲ್ಲಾ ಪ್ಲೇಯರ್ಸ್, ಎಲ್ಲಾ ಟೀಮ್ ಅವರು ನೋಡ್ತಾ ಇರ್ತಾರೆ. ನಮ್ಮ ಹತ್ರ ತುಂಬಾ ಕಡಿಮೆ ಪರ್ಸ್ ಇರೋದ್ರಿಂದ ಇವರು ಸಿಗೋದು ತುಂಬಾನೇ ಡೌಟ್ ನಮ್ಗೆ. ಇನ್ನು ಮೂರನೇ ಪ್ಲೇಯರ್ ಆಗಿ ಮ್ಯಾಕ್ಸ್ವೆಲ್. ಇವ್ರ ಬಗ್ಗೆ ಏನ್ ಹೇಳ್ತೀಯ ವಿನಯ್?
ಮ್ಯಾಕ್ಸ್ವೆಲ್ ಅಷ್ಟೇ, ಫಾರಿನ್ ಆಲ್ರೌಂಡರು, ಚೆನ್ನಾಗ್ ಆಡ್ತಾರೆ. ಬಿಫೋರ್ ನಮ್ಮ RCBಗೂ ಆಡಿದ್ದಾರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಬಟ್ ಇವರು ಒಂದು 2-3 ಕ್ರೋರ್ಸ್, ಮ್ಯಾಕ್ಸಿಮಮ್ 4 ಕ್ರೋರ್ಸ್ ಒಳಗೆ ಸಿಕ್ಕಿದ್ರೆ ಇವ್ರನ್ನು ತಗೋಬಹುದು. RCB ಅವ್ರು ಇವ್ರಿಗೂ ಒಂದು 4 ಕ್ರೋರ್ಸ್ ಒಳಗೆ ಸಿಕ್ಕಿದ್ರೆ ಇವ್ರನ್ನು ಪರ್ಚೇಸ್ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ಪ್ಲೇಯರ್ ನೋಡೋದಾದ್ರೆ ಆರನ್ ಹಾರ್ಡಿ. ಇವರು ಪಂಜಾಬ್ ಅಲ್ಲಿ ಇದ್ರು, ಅವ್ರನ್ನ ರಿಲೀಸ್ ಮಾಡಿದ್ದಾರೆ ಪಂಜಾಬ್ ಅವರು. ಇವ್ರ ಬಗ್ಗೆ ಹೇಳೋದಾದ್ರೆ?
Aaron Hardy Australian fast bowling allrounder. ಇವರು ಬ್ಯಾಟಿಂಗು ಚೆನ್ನಾಗಿ ಆಡ್ತಾರೆ, ಅದೇ ರೀತಿ ಬೌಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಸೀಸನ್ ಪಂಜಾಬ್ ಕಿಂಗ್ಸ್ ಆಡಿದ್ರು. ಸೊ ಇವಾಗ ರಿಲೀಸ್ ಮಾಡಿದ್ದಾರೆ. ಇವ್ರನ್ನ ಕೂಡ ಬೈ ಮಾಡೋ ಚಾನ್ಸಸ್ ಜಾಸ್ತಿ ಇದೆ ನಮ್ಮ RCB ಅವರು. ಯಾಕಂತಂದ್ರೆ ಲಿಯಮ್ ಲಿವಿಂಗ್ಸ್ಟನ್ ಪ್ಲೇಸ್ ಅಲ್ಲಿ ಆಲ್ರೌಂಡರ್ ಬೇಕಾಗಿರೋದ್ರಿಂದ ಇವರು ಕೂಡ 3ರಿಂದ 4 ಕೋಟಿ ಒಳಗಡೆ ಸಿಗ್ತಾರೆ. ಸೊ ನನ್ನ ಪ್ರಕಾರ ಇವ್ರನ್ನ ಬೈ ಮಾಡಿದ್ರೆ ಒಂದು ಬೆಟರ್ ಅಂತ ಹೇಳ್ತೀನಿ. ಒಂದು ಒಳ್ಳೆ ಪ್ಲೇಯರ್ ನ ಪಿಕ್ ಮಾಡೋ ಚಾನ್ಸಸ್ ನಮ್ಮ RCB ಇದೆ. ಸೊ ಇವ್ರನ್ನ ಬೈ ಮಾಡಿದ್ರೆ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ತೀನಿ.
ನೆಕ್ಸ್ಟ್ ನೋಡೋದಾದ್ರೆ ಬೌಲಿಂಗ್ ಸೈಡ್. ಬೌಲಿಂಗ್ ಸೈಡ್ ನಮ್ಮ ಫಾರಿನರ್ಸ್ ನ ನೋಡೋದಾದ್ರೆ ಫಸ್ಟ್ ಪತಿರಾಣ, CSK ಕಡೆ ಆಡ್ತಾ ಇದ್ರು, ಅವ್ರನ್ನ ರಿಲೀಸ್ ಮಾಡಿದ್ದಾರೆ. ಪತಿರಾಣ ಬಗ್ಗೆ ಹೇಳೋದಾದ್ರೆ?
ಪತಿರಾಣ ಡೆತ್ ಅಲ್ಲಿ ಒಳ್ಳೆ ಬೌಲರು, ಪವರ್ ಪ್ಲೇ ಅಲ್ಲಿ ಆಗಲ್ಲ. ಸೊ ಲಾಸ್ಟ್ ಸೀಸನ್ ನಮ್ಗೆ ಎನ್ಗಿಡಿ, ಲುಂಗಿ ಎನ್ಗಿಡಿ ಅವರ ಪ್ಲೇಸ್ ಅಲ್ಲಿ ಒಂದು ಫಾಸ್ಟ್ ಬೌಲರ್ ಬೇಕು. ಸೊ ಅದರಲ್ಲಿ ಪತಿರಾಣ ಅವರು ಕೂಡ ನಮ್ಗೆ ಒಂದು ಆಪ್ಷನ್ ಆಗಿರ್ತಾರೆ ಡೆತ್ ಅಲ್ಲಿ ಬೌಲಿಂಗ್ ಮಾಡೋದಕ್ಕೆ. ಯಾಕಂತಂದ್ರೆ ಆಸುಲುಡ್ ಅವ್ರು ಕೂಡ ಪವರ್ ಪ್ಲೇ ತುಂಬಾನೇ ಚೆನ್ನಾಗಿ ಮಾಡ್ತಾರೆ, ಅವ್ರು ಕಂಪ್ಲೀಟ್ ಮಾಡ್ಬಿಡ್ತಾರೆ ಪವರ್ ಪ್ಲೇ ಅಲ್ಲಿ. ಸೊ ಡೆತ್ ಅಲ್ಲಿ ಬೌಲರ್ ಬೇಕಾಗಿರೋದ್ರಿಂದ ಪತಿರಾಣನ ಟ್ರೈ ಮಾಡೋ ಟಾರ್ಗೆಟ್ ಇದೆ. ಇವರು ಕೂಡ ಬಜೆಟ್ ಫ್ರೆಂಡ್ಲಿಯಲ್ಲಿ ಸಿಗೋ ಚಾನ್ಸಸ್ ಇದೆ 3 ಅಥವಾ 4 ಕೋಟಿಯಲ್ಲಿ.
ಮತ್ತೆ ಸೌತ್ ಆಫ್ರಿಕಾದ ಪ್ಲೇಯರ್ ಬೌಲರ್ ಆಂಡ್ರಿ ನೋಕಿಯಾ, ಇವ್ರ ಬಗ್ಗೆ?
ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವರು ಕೂಡ ಒಂದು ಒಳ್ಳೆ ಫೇಸು. ಇವರು 150+ ಕನ್ಸಿಸ್ಟೆನ್ಸಿ ಆಗಿ ಆಗ್ತಾರೆ 145, 150 ಅಲ್ಲಿ. ಸೊ ಫಾಸ್ಟ್ ಬೌಲರ್ ಆಗಿರೋದ್ರಿಂದ ಇವರು ಕೂಡ ನಮ್ಮ RCBಗೆ ಟಾರ್ಗೆಟ್ ಆಗೋ ಚಾನ್ಸಸ್ ಇದೆ, ಸೌತ್ ಆಫ್ರಿಕನ್ ಫಾಸ್ಟ್ ಬೌಲರು.
ಮತ್ತೆ ನೆಕ್ಸ್ಟ್ ಪ್ಲೇಯರ್ ನೋಡೋದಾದ್ರೆ Johnson.
Spencer Johnson Australian fast bowler, ಒಳ್ಳೆ ಬೌಲರು. ಸೊ ಇವ್ರನ್ನ ಬೈ ಮಾಡಿದ್ರೆ ನಮ್ಮ RCBಗೆ ಒಂದು ಒಳ್ಳೆ ಚಾನ್ಸ್ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಆಜುಲ್ ಜೊತೆಗೆ ಫಾರಿನರ್ ಆಗಿ ಸ್ಪೆನ್ಸರ್ ಜಾನ್ಸನ್ ಒಂದು ಒಳ್ಳೆ ಆಪ್ಷನ್ ಆಗುತ್ತೆ. ಲೈನ್ ಅಂಡ್ ಲೆಂತ್ ತುಂಬಾನೇ ಚೆನ್ನಾಗಿದೆ, ಹೈಟ್ ಇರೋದ್ರಿಂದ ಒಂದು ಒಳ್ಳೆ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಸೊ ಇವ್ರನ್ನ ಪಿಕ್ ಮಾಡಬೇಕು ಅಂತ ನನ್ನ ಅನಿಸಿಕೆ. ಇನ್ ಕೇಸ್ ಏನಾದ್ರು ನಮ್ಮ RCB ಅವರು ಫಾರಿನ್ ಬೌಲರ್ ಆಗಿ ಸ್ಪಿನ್ನರ್ ನ ನೋಡಕ್ ಹೋದ್ರೆ ಜಂಪಾ ಇರ್ತಾರೆ, ಆಡಮ್ ಜಂಪಾ. ಸೊ ಇವ್ರ ಬಗ್ಗೆ ಏನ್ ಹೇಳ್ತೀವಿ, ಬೈ ಮಾಡ್ತಾರ ಇಲ್ವಾ ಇವ್ರನ್ನ?
ಆಡಮ್ ಜಾಂಪೋ ಅವ್ರನ್ನ ಒಂದ್ 50-50 ಅನ್ಕೊಂತೀನಿ. ಯಾಕಂದ್ರೆ ಒಳ್ಳೆ ಪ್ಲೇಯರ್, ಲೆಗ್ ಸ್ಪಿನ್ನರು, ಚೆನ್ನಾಗಿ ಮಾಡ್ತಾರೆ. ಕಡಿಮೆ ಅಮೌಂಟ್ಗೆ ಏನಾದ್ರು ಸಿಕ್ಕಿದ್ರೆ ಇವ್ರನ್ನ ಪರ್ಚೇಸ್ ಮಾಡ್ಬೋದು, ಒಳ್ಳೆ ಪ್ಲೇಯರ್.
ಒಂದು ಒಳ್ಳೆ ಬಜೆಟ್ಗೆ ನಮ್ಗೆ ಸಿಕ್ಕಿದ್ರೆ ಪರ್ಚೇಸ್ ಮಾಡ್ಬೋದು ಅಂತ. ಹೌದು.
ನೆಕ್ಸ್ಟ್ ನೋಡೋದಾದ್ರೆ ನಮ್ ಇಂಡಿಯನ್ ಸ್ಲಾಟ್ಸ್ ಆರು ಅವೈಲಬಲ್ ಇದೆ. ಅದರಲ್ಲಿ ನಾವು ಬೌಲಿಂಗ್ ನ ನೋಡಕ್ ಹೋದ್ರೆ ಬೌಲಿಂಗ್ ಸೈಡು ನಮ್ಗೆ ಮೇನ್ ಕಾಣಿಸೋದು ಒಂದ್ ಸ್ವಲ್ಪ ಜನ. ಅದರಲ್ಲಿ ಮೇನ್ ರವಿ ಬಿಷ್ಣೋಯ್ ಅವರು. ಇವರು LSG ಆಡ್ತಿದ್ರು, ಅವ್ರನ್ನ ರಿಲೀಸ್ ಮಾಡಿದ್ದಾರೆ LSG ಅವರು. ಅವ್ರ ಬಗ್ಗೆ ನಮ್ಮ RCB ಅವರು ಟಾರ್ಗೆಟ್ ಮಾಡ್ತಾರ ಇಲ್ಲ?
RCB ಅವರು ಟಾರ್ಗೆಟ್ ಮಾಡ್ಲೇಬೇಕು. ಯಾಕಂತಂದ್ರೆ ನಮ್ಗೆ ಒಂದು ಲೆಗ್ ಸ್ಪಿನ್ನರ್, ರಿಸ್ಟ್ ಸ್ಪಿನ್ನರ್ ಬೇಕೇ ಬೇಕು. ರವಿ ಬಿಷ್ಣೋಯ್ ಕೂಡ ಒಂದು ಒಳ್ಳೆ ಆಪ್ಷನ್ ಆಗಿರ್ತಾರೆ. ಇಂಡಿಯನ್ ಬೌಲರ್ ಆಗಿರೋದ್ರಿಂದ 100% ಇವ್ರನ್ನ ಟಾರ್ಗೆಟ್ ಮಾಡ್ಲೇಬೇಕು. ಮಿನಿಮಮ್ ಇವ್ರಿಗೂ ಕೂಡ 5ರಿಂದ 8 ಕೋಟಿ ಹೋಗೋ ಸಾಧ್ಯತೆ ಇದೆ. ಇವರು ನಮ್ಮ RCB ಅವರು ಒಂದು 5ರಿಂದ 8 ಕೋಟಿ ಕೊಟ್ಟು ಪರ್ಚೇಸ್ ಮಾಡಿದ್ರೆ ಒಂದು ಬೆಸ್ಟ್ ಬೈ ಅಂತಾನೆ ಹೇಳ್ತೀನಿ RCBಗೆ.
ಓಕೆ, ಇವ್ರು ಏನಾದ್ರು ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಆಪ್ಷನ್ ರಾಹುಲ್ ಚಹರ್ ಅವರು. ಇವರು SRH ಆಡಿದ್ರು ಲಾಸ್ಟ್ ಸೀಸನ್, ಇವ್ರನ್ನು ರಿಲೀಸ್ ಮಾಡವ್ರೆ. ನೆಕ್ಸ್ಟ್ ಅವ್ರನ್ನ ತಗೊಂಡು RCB ಅವ್ರು ತಗೊಂಡ್ರೆ ಒಳ್ಳೆ ಬೈ ಆಗುತ್ತಾ ಇಲ್ಲ?
ಒಳ್ಳೆ ಬೈ ಅಂತಾನೆ ಹೇಳ್ತೀನಿ ರಾಹುಲ್ ಚಹರ್ ಕೂಡ. ಯಾಕಂತಂದ್ರೆ ಇವರು ಕೂಡ ರಿಸ್ಟ್ ಸ್ಪಿನ್ನರು. ಸನ್ರೈಸ್ ಅವರು ಇವ್ರನ್ನ ರಿಲೀಸ್ ಮಾಡಿದ್ದಾರೆ. ಸೊ ಇವರು ಕೂಡ 2ರಿಂದ 3 ಕೋಟಿ ಅಥವಾ 1 ಅಥವಾ 2 ಕೋಟಿ ಒಳಗಡೆ ಸಿಕ್ಬಿಡ್ತಾರೆ. ಇನ್ ಕೇಸ್ ರವಿ ಬಿಷ್ಣೋಯ್ ಸಿಗ್ಲಿಲ್ಲ ಅಂದ್ರೆ ಇವ್ರನ್ನ ಟಾರ್ಗೆಟ್ ಮಾಡಿದ್ರೆ ಬೆಟರ್ ಅಂತ ಹೇಳ್ತೀನಿ.
ಮತ್ತೆ ಇಂಡಿಯನ್ ಸೈಡ್ ಬ್ಯಾಟರ್ಸ್ ನ ನೋಡೋದಾದ್ರೆ ಅಭಿನವ್ ಮನೋಹರ್.
ಹೌದು, ಅಭಿನವ್ ಮನೋಹರ್ ಇದ್ದಾರೆ. ನಮ್ಮ RCB ಟೀಮ್ಗೆ ಕರ್ನಾಟಕ ಪ್ಲೇಯರ್ ಇನ್ ಕೇಸ್ ಏನಾದ್ರು ಬೇಕಾದ್ರೆ, ಅದೇ ರೀತಿ ಒಂದು ಫಿನಿಶರ್ ಬೇಕಾದ್ರೆ ಅಭಿನವ್ ಮನೋಹರ್ನ ಪಿಕ್ ಮಾಡ್ಬೋದು. ಬಿಗ್ ಹಿಟ್ಟಿಂಗ್ ಕೇಪಬಿಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಬೌಂಡ್ರೀಸ್ ಕಡೆನೇ ನೋಡ್ತಾರೆ ತುಂಬಾನೇ. ಸೊ ಆದ್ರಿಂದ ಇವ್ರನ್ನು ಕೂಡ ಬೈ ಮಾಡೋ ಚಾನ್ಸಸ್ ಇದೆ.
ಅದರಲ್ಲೂ ನಮ್ಮ ಕರ್ನಾಟಕದವರು.
ಹೌದು, ಕರ್ನಾಟಕ ಪ್ಲೇಯರ್ ಇಂದ ಆಗಿರೋದ್ರಿಂದ ಇವ್ರನ್ನು ಕೂಡ ಬೈ ಮಾಡಿದ್ರೆ ಬೆಟರ್ ಅಂತ ಹೇಳ್ತೀನಿ. ಕರ್ನಾಟಕ ಪ್ಲೇಯರ್ಸ್ ಒಂದು ನಮ್ಮ RCB team ಅಲ್ಲಿ ಇದ್ರೆ.
ಮತ್ತೊಬ್ಬ ಕರ್ನಾಟಕದ ಪ್ಲೇಯರ್ ನೋಡೋದಾದ್ರೆ ಲವ್ನಿತ್ ಸಿಸೋದಿಯಾ.
ಹೌದು, ಲವ್ನಿತ್ ಸಿಸೋದಿಯಾ ಲಾಸ್ಟ್ ಸೀಸನ್ ಮುಂಬೈ ಇಂಡಿಯನ್ಸ್ ಆಡಿದ್ರು. ಸೊ ಇವರು ಕೂಡ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್. ಅದೇ ರೀತಿ ಟಾಪ್ ಆರ್ಡರ್ ಕೂಡ ಚೆನ್ನಾಗಿ ಆಡ್ತಾರೆ. ಇನ್ ಕೇಸ್ ಇವ್ರಿಗೂ ಚಾನ್ಸಸ್ ಸಿಗ್ಬೋದು, ಯಾಕಂತಂದ್ರೆ ಇಂಡಿಯನ್ ಡೊಮೆಸ್ಟಿಕ್ ಪ್ಲೇಯರ್ ಆಗಿರೋದ್ರಿಂದ ಇವ್ರನ್ನ ಬೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದೇ ರೀತಿ ಕರ್ನಾಟಕ ಪ್ಲೇಯರ್ RCB team ಅಲ್ಲಿ ತುಂಬಾ ಜನ ಇದ್ರೆ ನಮ್ಮ ಕರ್ನಾಟಿಗರಿಗೆ ಒಂದು ಒಳ್ಳೆ ಸೂಚನೆ ಅಂತಾನೆ ಹೇಳ್ಬೋದು.
RCB ಫ್ಯಾನ್ಸ್ಗೆ ಒಳ್ಳೆ ಖುಷಿ ಅಂತಾನೆ ಹೇಳ್ಬೋದು.
ಹೌದು.
ನೆಕ್ಸ್ಟ್ ಪ್ಲೇಯರ್ ನೋಡೋದಾದ್ರೆ ಶೇಖ್ ರಶೀದ್. ಇವ್ರ ಬಗ್ಗೆ ಹೇಳೋದಾದ್ರೆ?
ಲಾಸ್ಟ್ ಸೀಸನ್ ಶೇಖ್ ರಶೀದ್ CSK ಆಡಿದ್ರು. CSK last time ತುಂಬಾನೇ ಒಂದು ಫ್ಲಾಪ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಅದರಲ್ಲಿ ಎಸ್ಪೆಷಲಿ ಟಾಪ್ ಆರ್ಡರ್ ಪರ್ಫಾರ್ಮೆನ್ಸ್, ಡಿವನ್ ಕಾನ್ವೆ, ರಚಿನ್ ರವೀಂದ್ರ, ಫಾರಿನ್ ಪ್ಲೇಯರ್ಸೇ ಒಂಥರ ಫ್ಲಾಪ್ ಪರ್ಫಾರ್ಮೆನ್ಸ್ ಕೊಟ್ಟಾಗ ನಮ್ಮ CSKಗೆ ಒಳ್ಳೆ ಪ್ಲೇಯರ್ಸ್ ಆಗಿ ಬಂದಿದ್ದು ಆಯುಷ್ ಮಾತ್ರೆ ಹಾಗೆ ಶೇಖ್ ರಶೀದ್. Youngsters, Indian domestic players. Sheikh Rashid ಅವರು ಹೈದರಾಬಾದ್ ಪ್ಲೇಯರ್, ಒಂದು ಒಳ್ಳೆ ಪ್ಲೇಯರ್ ಅಂತ ಹೇಳ್ಬೋದು. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಲಾಸ್ಟ್ ಅಲ್ಲಿ CSKಗೆ. ಸೊ ಈ ಸೀಸನ್ ರಿಲೀಸ್ ಮಾಡಿದ್ದಾರೆ. ನಮ್ಮ RCB team ಏನಾದ್ರೂ ಯಂಗ್ ಬ್ಯಾಟ್ಸ್ಮನ್ಗೆ, ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ನೋಡ್ತಾ ಇದ್ರೆ ಶೇಖ್ ರಶೀದ್ ನ ಬೈ ಮಾಡಿದ್ರೆ ಒಂದು ಬೆಟರ್ ಅಂತ ಹೇಳ್ತೀನಿ. ಇವರು ಲೋ ಬಜೆಟ್ ಅಲ್ಲಿ ಸಿಗೋ ಸಾಧ್ಯತೆ ಇದೆ. ಮಿನಿಮಮ್ 50ರಿಂದ 1 ಲಕ್ಷ ಒಳಗಡೆ, 1 ಕೋಟಿ ಒಳಗಡೆ ಸಿಗ್ತಾರೆ. ಸೊ ಇವ್ರನ್ನ ಬೈ ಮಾಡಿದ್ರೆ ಬೆಟರ್ ಅಂತ ಹೇಳ್ತೀನಿ.
ಪ್ಲೇಯರ್ ನೋಡೋದಾದ್ರೆ ಆಕಾಶ್ ಮಧ್ವಾಲ್.
ಆಕಾಶ್ ಮಧ್ವಾಲು ಲಾಸ್ಟ್ ಸೀಸನ್ ರಾಜಸ್ಥಾನ್ ರಾಯಲ್ಸ್ ಆಡಿದ್ರು. ಸೊ ಈ ಸೀಸನ್ ಏನಕ್ಕೆ ಇವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ನಮ್ಮ ಕರ್ನಾಟಕದ ಪ್ಲೇಯರ್ ಮನೋಜ್ ಭಾಂಡಗೆ ಅವರು ಹೊರಗಡೆ ಹೋಗಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಸೊ ಅವರ ಪ್ಲೇಸ್ ಅಲ್ಲಿ ಇನ್ ಕೇಸ್ ಬೇಕಾದ್ರೆ ಆಕಾಶ್ ಮಧ್ವಾಲ್ನ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಬೌಲರು, ಒಳ್ಳೆ ಆಲ್ರೌಂಡರ್ ಆಗಿರೋದ್ರಿಂದ ಇವ್ರನ್ನ ಟಾರ್ಗೆಟ್ ಮಾಡೋ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಹೇಳ್ತೀನಿ.
ಓಕೆ, ಇದಾಗಿತ್ತು 2026ರ ಮಿನಿ ಆಕ್ಷನ್ ನ RCB target. Next ಇದೇ ತರ ವಿಡಿಯೋಸ್ಗಾಗಿ, ಎಂಟರ್ಟೈನ್ಮೆಂಟ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. Thank you.